2020ನೋ 21ನಲ್ಲಿ ನಾನು ಇನ್ನೂ ನೆನಪಂದ್ರೆ 8:30 ರಾತ್ರಿಯಲ್ಲಿ ಈ ಕತೆ ನಾವು ಕೇಳಿದ್ದು ನಮ್ಮ ಆಫೀಸಲ್ಲಿ. ಆಮೇಲೆ ಕತೆ ಹೇಳಾದ್ಮೇಲೆ ಅವರು ನಂಗೆ ಪರಿಚಯ ಸಿಕ್ಲಿಲ್ವಾ ಅಂತ ಹೇಳಿದ್ರು. ನನಗೆ ನಿಜವಾಗ್ಲೂ, ಯಾಕಂದ್ರೆ ಅವ್ರನ್ನ ಭೇಟಿಯಾಗಿದ್ದು ಅದೊಂದು 8-9 ವರ್ಷ ಆದಮೇಲೆ. ನಿನ್ನಿಂದಲೇ ಸಿನಿಮಾದಲ್ಲಿ ಅಪ್ಪು ಸರ್ ಇವ್ರನ್ನ ಕೋಟ್ಯಾಧಿಪತಿಯಲ್ಲಿ ಇವರು ವರ್ಕ್ ಮಾಡ್ತಿದ್ರು, ಆ ಡೈರೆಕ್ಷನ್ ಗುರುಪ್ರಸಾದ್ ಕಿಲಾಡೆ. ಸೊ ಅವ್ರನ್ನ ನಿನ್ನಿಂದಲೇ ಸಿನಿಮಾಗೆ ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿ ತೊಗೊಂಡಿದ್ದು. ಅಲ್ಲಿ ಫಸ್ಟ್ ಪರಿಚಯ, ಅಂದರೆ ಮಾತಾಡಿದ್ದು ಉಂಟು, ಮೀಟ್ ಆಗಲಿಲ್ಲ. ಸೊ ಎಲ್ಲೋ ಡೆಸ್ಟಿನಿ ಅವರು ಕೇರ್ ಅವ್ರ ಜೊತೆನೇ ಮಾಡಬೇಕಿತ್ತು. ಆಮೇಲೆ ನಾನು ಮೈಸೂರವನಾಗಿರೋದ್ರಿಂದ ತುಂಬ ಗಾಢವಾಗಿ ಕಾಡಿದ್ದು ಸಿನಿಮಾ ಇದು. ಎಲ್ಲ ಪಾತ್ರಗಳು ಆವತ್ತಿನ ದಿನನೂ ಧನು ಆಗಲಿ ನಾವಾಗಲಿ ಸಂಚಿತ್ ಅವ್ರನ್ನ ಲಾಂಚ್ ಮಾಡೋಣ ಅನ್ನೋದನ್ನೇ ಫಸ್ಟ್ ಐಡಿಯಾ ಇದ್ದಿದ್ದು. ಬಟ್ ಅಷ್ಟರಲ್ಲಿ ಸಂಚಿತ್ ಸರ್ ಹತ್ರ ಹೋಗಿ, ಸುದೀಪ್ ಸರ್ ಹತ್ರ ಹೋಗಿ ಕೇಳಿದಾಗ ಕತೆ ಕೇಳೋಣ ಅಂತ ಅಂದ್ಬಿಟ್ಟು, ಸೊ ಅಲ್ಲಿಂದ ಒಂದು ಲಾಸ್ಟ್ ಒನ್ ಇಯರಿಂದ ಸರ್ ಆಲ್ಸೋ ಸಿಕ್ಕಾಪಟ್ಟೆ ವರ್ಕ್ ಮಾಡಿದ್ದಾರೆ ಸಿನಿಮಾದಲ್ಲಿ. ಅವರು he's given a lot of inputs. ಒಂದು 5 days daily morning to evening ಕೂತ್ಕೊಂಡು ಸ್ಕ್ರೀನ್ ಪ್ಲೇದಲ್ಲಿ ಏನೇನು ಬೆಟರ್ಮೆಂಟ್ ಮಾಡ್ಬೋದು, ವಿಷುವಲಿ ಏನೇನು ಮಾಡ್ಬೋದು ಅಂತ ಅಂದ್ಬಂತು. Then Chandru sir ಬಂದರು ಆನ್ ಬೋರ್ಡ್. ವಿಶ್ವಾಸ್ ನಮ್ಮದು ಒಂಥರ ಎಲ್ಲ ಸಿನಿಮಾದಲ್ಲೂ ವಿಶ್ವಾಸ್ ನಮಗೆ ಆರ್ಟ್ ಡೈರೆಕ್ಟರ್, ಆಲ್ಮೋಸ್ಟ್ ಐದನೇ ಸಿನಿಮಾ ಆರ್ಟ್ ಡೈರೆಕ್ಟರ್ ನಮಗೆ. Charan third film for us. And ಬೆಳಗ್ಗೆ ಇಲ್ಲಿ ಜಸ್ಟ್ ಪೂಜೆಗೆ ಬರ್ತಿರುವಾಗಲೇ ಸಿನಿಮಾದ ಒಂದು ಥೀಮ್ ಮ್ಯೂಸಿಕ್ ಕೇಳಿದ್ರು, ಕಳಿಸಿದ್ರು. ಆ್ಯಂಡ್ ನಾನು ಅದೊಂದು ಗ್ಯಾರಂಟಿ ಕೊಡ್ತೀನಿ, ಚರಣ್ ಈ ಸಿನಿಮಾದಲ್ಲಿ ಆ ಒಂದು ಮ್ಯೂಸಿಕ್ ಏನಿದೆ, it is today. ಅದನ್ನು I am not saying over confidence ಅಲ್ಲ, ತುಂಬ 100,000% ಕಾನ್ಫಿಡೆನ್ಸ್ ಅಲ್ಲಿ ಚರಣ್ ಮ್ಯೂಸಿಕ್ ಈ ಸಿನಿಮಾದಲ್ಲಿ will be one of the most remembered music for a long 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 time. ಅದು Charan, thank you. And Sanchi 4 ಇಯರ್ಸಿಂದ sir ಮನೆಗೆ ಹೋಗ್ತಾ ಇರುವಾಗೆಲ್ಲ ಸಿನಿಮಾ ಬಗ್ಗೆ ಆಸಕ್ತಿಯಿಂದ ಮಾತಾಡ್ತಾ ಇರುವಾಗ, ಆ್ಯಂಡ್ ಅವತ್ತಿಂದ ಈ ಕಥೆದಲ್ಲಿ ಇದರಲ್ಲಿ ಬರೋ ಒಂದು ಹೆಸರು ಇದೆ, ಅದನ್ನ ಸಿನಿಮಾ ಹೆಸರು ಫೈನಲ್ ಆಗಿತ್ತು, ಇವತ್ತು ಬಿಡಬೇಕಿತ್ತು. ಬಟ್ 5ನೇ ತಾರೀಕು ಹತ್ರದಲ್ಲೇ ಅವರು ಹುಟ್ಟದಬ್ಬ ಇರೋದ್ರಿಂದ ಅವತ್ತಿಗೆ ಮಾಡಬೇಕು ಅಂತ ಸರ್ ಹತ್ರ ಹೋಗಿ ಕೇಳ್ಕೊಂಡ್ವಿ. ಸರ್ ಬೆಟರ್ ಅದಕ್ಕೊಂದು ಬರ್ಡೇ ಒಂದು ಟ್ರೀಟ್ ಆಗುತ್ತೆ ಸಂಚಿತ್ಗೆ ಅಂತ. And sir was very accommodative, said correct ಮಾಡಿ ಅದೇ ಥರ ಅಂತ. ಸೊ ಎಲ್ಲದರಲ್ಲೂ ಅವರು ಒಂಥರ ಬ್ಯಾಕ್ ಬೋನ್. ಅವ್ರು ಇಲ್ಲದೆ I think ಅವ್ರ ಬ್ಯುಸಿ ಸ್ಕೆಡ್ಯೂಲಲ್ಲೂ ನಮಗೂ ಸ್ವಲ್ಪ ಟೈಮ್ ಡೆಡಿಕೇಟ್ ಮಾಡಿ ಇದು ಮಾಡಿದ್ದಾರೆ. ಮಯೂರ್ ಅದ್ಭುತವಾದ ನಟರು ಆ್ಯಂಡ್ ಕ್ರಿಕೆಟಿಂದ ತುಂಬ ಪರಿಚಯ ಆಗಿ ಆವಾಗಿನ ಫಸ್ಟ್ ಟೈಮ್ ಮತ್ತೆ ಸಿನಿಮಾ ಮಾಡ್ತಾ ಇದ್ವಿ. ಕಾಜಲ್ ಪೆಪೆ, ಅದೇ ಅವ್ರು ಹೇಳಿದ್ರೆ ಅವರಿಬ್ರು ಪೆಪೆಯಿಂದ ಮೊದಲು ಮಾಡಿದ್ರು, ಬಟ್ ಫ್ಯಾಂಟಾಸ್ಟಿಕ್ ಪರ್ಫಾರ್ಮೆನ್ಸ್. ಆ್ಯಂಡ್ ಅವ್ರ ಕಾಜಲ್ದು ಒಂದು ಏನಂತಾರೆ, ಆಡಿಷನ್ ವಿಡಿಯೋ ಕಳಿಸಿದ್ರು. ಸಿನಿಮಾದಲ್ಲಿ ಸ್ಕ್ರಿಪ್ಟ್ ಓದಿದಾಗ ಆ ಕ್ಯಾರೆಕ್ಟರ್ ಏನು ಇದಿತ್ತು, almost I think it was ಬರ್ದಿರೋದನ್ನ screen ಮೇಲೆ ತೋರಿಸೋದು. I think it was the first audition clip and we ಅಲ್ಲೇ ಸೆಲೆಕ್ಟ್ ಮಾಡಿದ್ರು ವಿವೇಕ್ ನಾಗಭೂಷಣ್. ಆ್ಯಂಡ್ ಸಿನಿಮಾದಲ್ಲಿ ಇನ್ನೂ ಹಲವಾರು ನಟರು ಇದ್ದಾರೆ. ಮಾಲಾಶ್ರೀ ಮೇಡಮ್ ತುಂಬ ಇಂಪಾರ್ಟೆಂಟ್ ರೋಲ್ ಪ್ಲೇ ಮಾಡ್ತಿದ್ದಾರೆ. ಅವ್ರು ಇವತ್ತು ಶೂಟಿಂಗ್ ಇರೋದ್ರಿಂದ ಅವರು ಹಿ ಕುಡಂಟ್, ಅವರು ಇಲ್ಲಿ ಬರೋಕ್ಕಾಗಲಿಲ್ಲ. ಬಟ್ ಭಾಳ ಭಾಳ ಇಂಪಾರ್ಟೆಂಟ್ ರೋಲ್ ಆ್ಯಂಡ್ ಸ್ಕ್ರೀನ್ ಮೇಲೆ ತುಂಬ ಖುಷಿ ಕೊಡೋ ರೋಲ್ ಇದು. ಮೈಸೂರಲ್ಲಿ ನಡೆಯೋ ಕತೆ, 2001 ಇಂದ 11. ಅದು ಒನ್ ಆಫ್ the ತುಂಬ ರಿಯಲ್ ಇನ್ಸಿಡೆಂಟ್ಸ್ ಆ ಟೈಮಲ್ಲಿ ಇಟ್ಕೊಂಡು ರಿಯಲ್ ಇನ್ಸಿಡೆಂಟ್ಸ್ ಇಂದ ಇನ್ಸ್ಪೈರ್ ಮಾಡಿ ಮಾಡಿರೋದು. ಜೈ ಅಂತ ನಮ್ಮ ಶ್ರೀಮುರಳಿ ಮತ್ತು ವಿಜಯ್ ರಾಘವೇಂದ್ರ ಅವ್ರನ್ನ ಅಕ್ಕನ ಮಗ. ಅವರು ಗ್ರೇ ಗೇಮ್ಸ್ ಅಲ್ಲಿ ಇದು ಮಾಡಿದ್ರು. ಇದರಲ್ಲೂ ಸಂಚಿತ್ ಜೊತೆ ತುಂಬಾ ದೊಡ್ಡ ಪಾತ್ರದ ಅವರು ಮಾಡ್ತಿದ್ದಾರೆ. 10ನೇ ತಾರೀಕಿಂದ shooting start, probably third quarter of the year or fourth quarter, ಅದನ್ನ ನೋಡಿಕೊಂಡು ಸಿನಿಮಾ ರಿಲೀಸ್ ಪ್ಲಾನ್ ಮಾಡ್ತೀವಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, ಸಿಟಿ ಕೇಬಲ್ 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.